ಆಂಜನೇಯ ರಾಮಭಕ್ತ, ಶ್ರೀರಾಮದೂತ, ರಾಮಬಂಟ, ಕಪಿವೀರ, ಅಂಜನೀಪುತ್ರ, ಭಜರಂಗಬಲಿ, ಮಹಾವೀರ ಹನುಮಾನ್. ಹನುಮಂತ ರಾಮಾಯಣದಲ್ಲಿನ ಪ್ರಮುಖ ಪಾತ್ರ. ವಾಯುಪುತ್ರ, ಕಪಿವೀರನೆಂದು ಕರೆಯಲ್ಪಡುವ ಹನುಮಂತ ಕೇಸರಿ ಎಂಬ ವಾನರ ಮತ್ತು ಅಂಜನಾದೇವಿಯ ಮಗ ಮತ್ತು ರಾಮನ ಪರಮಭಕ್ತ. ಶಕ್ತಿ ದೇವತೆಯೆಂದು ಹನುಮಂತನನ್ನು ಪೂಜಿಸಲಾಗುತ್ತದೆ. ಹನುಮಂತಪ್ಪ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬ. ಮಹಾಬ್ರಹ್ಮಚಾರಿ, ಅದ್ವಿತೀಯ ಪಂಡಿತ, ವ್ಯಾಕರಣಿ, ಮಹಾಮೇಧಾವಿ, ಸಂಗೀತ ತಿಳಿದವ, ವಾಸ್ಕೋವಿದ, ಕುಶಲಮತಿ, ಕವಿಕುಲ ಯೋಗಿ, ನೀತಿಕೋವಿದ, ಇಚ್ಛಾರೂಪಿ, ಎಂಥ ಕೆಲಸವನ್ನು ಮಾಡಬಲ್ಲ ಪರಾಕ್ರಮಿ. ಇಂತಹ ಸಾಮರ್ಥ್ಯಗಳನ್ನೆಲ್ಲ ಒಳಗೊಂಡಿದ್ದರಿಂದಲೇ ರಾಮನ ಪರಮಭಕ್ತನಾದ ಹನುಮಂತಪ್ಪ. ಇಂದಿಗೂ ಚಿರಂಜೀವಿ ಎಂದೇ ಪ್ರಸಿದ್ಧನಾಗಿರುವ ಆಂಜನೇಯ ಎಲ್ಲಿ ರಾಮಕಥೆ ರಾಮಕೀರ್ತನ ಜರುಗುತ್ತಿದೆಯೋ ಅಲ್ಲಿ ಭಕ್ತಿಯಿಂದ ಕೈಮುಗಿದು ಸಹೃದಯನಾಗಿ ರಾಮಕಥೆ ಕೇಳುತ್ತಾನೆಂದೇ ಜನರ ನಂಬಿಕೆ. ಆದ್ದರಿಂದ ವೇದಿಕೆಯಲ್ಲಿ ಒಂದು ಮಣೆ ಹಾಕಿ ಹನುಮಂತಪ್ಪನನ್ನು ಆಹ್ವಾನಿಸುತ್ತಾರೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ.